ಸಹೋದರ ಸಹೋದರಿಯರೇ, ಕುಟುಂಬ ಎಂಬ ಮಹಾ ಅನುಗ್ರಹದ ಬಗ್ಗೆ ನಾವು ಚರ್ಚಿಸ್ತಾ ಇದ್ದೇವೆ. ಒಂದು ಇಸ್ಲಾಮಿ ಕುಟುಂಬದ ಅಡಿಪಾಯಗಳೇನು, ಕುಟುಂಬದಲ್ಲಿ ತಂದೆ ಮತ್ತು ತಾಯಿ ಅಥವಾ ಪತಿ ಮತ್ತು ಪತ್ನಿಯ ಹೊಣೆಗಾರಿಕೆಗಳೇನು, ಅನುಸರಿಸಿ, ಸಹಕರಿಸಿ, ಪರಸ್ಪರ ಸಹಾಯ ಮಾಡಿ ಹೇಗೆ ಒಂದು ಕುಟುಂಬವನ್ನು ಮುಂದಕ್ಕೆ ಸಾಗಿಸಬೇಕು ಎಂಬ ವಿಷಯಗಳ ಬಗ್ಗೆ ನಾವು ಕಳೆದ ಹುತುಬಗಳಲ್ಲಿ ಚರ್ಚಿಸಿದ್ದೆವು. ಸಹೋದರ ಸಹೋದರಿಯರೇ, ಕುಟುಂಬ ಎಂಬುದು ಬಹಳ ದೊಡ್ಡ ವಿಷಯ. ಪವಿತ್ರ ಕುರ್ಆನ್ನಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಬಹಳ ಮಹತ್ವದೊಂದಿಗೆ ಚರ್ಚಿಸಿರುವಂತಹ ಒಂದು ವಿಷಯವಾಗಿದೆ ಕುಟುಂಬ ಎಂಬುದು. ವ್ಯಾಪಾರೀಕರಣಗೊಂಡಿರುವ ಜಗತ್ತಿನಲ್ಲಿ ಇಂದು ಸಂಬಂಧಗಳು ಕೂಡ ಬಿಸ್ನೆಸ್ ಆಗ್ತಾ ಇದೆ. ಆದ್ದರಿಂದಲೇ ಕುಟುಂಬದ ಅಡಿಪಾಯ, ಅದರ ಫೌಂಡೇಶನ್ ಇವತ್ತು ಕುಸೀತಾ ಇದೆ. ಎಲ್ಲ ಸಂಬಂಧಗಳನ್ನು ಬಿಸ್ನೆಸ್ ಮಾಡುವ, ಎಲ್ಲ ಸಂಬಂಧಗಳನ್ನು ದುರ್ಬಲಗೊಳಿಸುವ ಪ್ರಕ್ರಿಯೆ ಬಹಳ ವ್ಯವಸ್ಥಿತವಾಗಿ ನಡೆಯುತ್ತಾ ಇದೆ. ಸಹೋದರ ಸಹೋದರಿಯರೇ, ಮಕ್ಕಳು ಬೆಳೆಯಬೇಕಾದದ್ದು ತಾಯಿಯ ಮಡಿಲಲ್ಲಿ. ಅವರಿಗೆ ಸಂಸ್ಕಾರ ಸಿಗುವುದು ತಾಯಿಯ ಮಡಿಲಿನಿಂದ. ಅಲ್ ಉಮ್ಮು ಮದರಸತುನ್, ತಾಯಿ ಪ್ರಥಮ ಯೂನಿವರ್ಸಿಟಿ, ತಾಯಿ ಪ್ರಥಮ ವಿದ್ಯಾಲಯ. ಒಂದು ಮಗು ಸಂಸ್ಕಾರ ಕಲಿಬೇಕಾದದ್ದು ತಾಯಿಯ ಮಡಿಲಲ್ಲಿ, ತಾಯಿಯ ಪಾಲನೆಯಲ್ಲಿ, ತಾಯಿಯ ಪೋಷಣೆಯಲ್ಲಿ ಬೆಳೆಯಬೇಕಾದ ಮಕ್ಕಳಿಗೆ ಇವತ್ತು ಚೈಲ್ಡ್ ಕೇರ್ ಸೆಂಟರ್ಗಳಿವೆ. ನೀವು ದುಡ್ಡು ಕೊಟ್ರೆ ತಾಯಿಯ ಮಡಿಲಲ್ಲಿ ಬೆಳೆಯಬೇಕಾದ ಮಕ್ಕಳನ್ನು ಯಾರೋ ಆಯಾಗಳು ಬೆಳೆಸ್ತಾರೆ, ನರ್ಸ್ಗಳು ಬೆಳೆಸ್ತಾರೆ, ಚೈಲ್ಡ್ ಕೇರ್ ಸೆಂಟರ್ಸ್. ಲೈಂಗಿಕ ಆಸಕ್ತಿ ಎಂಬುದು ಮನುಷ್ಯನ ನೈಸರ್ಗಿಕವಾದ ಬೇಡಿಕೆ. ಅದನ್ನು ಅದುಮಿಡ್ಲಿಕ್ಕೆ ಇಸ್ಲಾಮಿನಲ್ಲಿ ಪರ್ಮಿಷನ್ ಇಲ್ಲ. ಲೈಂಗಿಕ ಬಯಕೆಗಳು, ಲೈಂಗಿಕ ಆಸಕ್ತಿಗಳು ಅದು ಮನುಷ್ಯನ ನೈಸರ್ಗಿಕವಾದ ಬೇಡಿಕೆ. ಅದು ಅದನ್ನು ಮುಚ್ಚಿಡ್ಲಿಕ್ಕೆ, ಅದನ್ನು ದಮನಿಸಲಿಕ್ಕೆ, ಅದನ್ನು ಅದಮಿಡ್ಲಿಕ್ಕೆ ಅಲ್ಲಾಹನ ದೀನ್ ಅನುಮತಿಯನ್ನು ಕೊಡ್ಲಿಲ್ಲ. ಅದರಿಂದ ಅನಾಹುತಗಳಾಗ್ತದೆ.
ಆದ್ದರಿಂದ ನಿಮ್ಮ ಲೈಂಗಿಕ ಆಸಕ್ತಿಗಳನ್ನು ಬಹಳ ಪವಿತ್ರವಾದ ಮಾರ್ಗದ ಮೂಲಕ, ಪವಿತ್ರವಾದ ವಿವಾಹ ಸಂಬಂಧಗಳ ಮೂಲಕ ನೀವು ಈಡೇರಿಸಿಕೊಳ್ಬೇಕು ಎಂದಲ್ಲಾಹನ ಕುರ್ಆನ್ ಕಲಿಸಿಕೊಟ್ಟಿತು. ಆದರೆ ಇವತ್ತು ವೇಶ್ಯಾವಾಟಿಕೆಗಳು ಸಮಾಜದಲ್ಲಿ ವ್ಯಾಪಕ ಆಗುತ್ತಾ ಇದೆ. ಪತಿಯಿಂದ ಸಿಗಬೇಕಾದ ಲೈಂಗಿಕ ಸುಖ ಅಥವಾ ಪತ್ನಿಯಿಂದ ಸಿಗಬೇಕಾದ ಲೈಂಗಿಕ ಸಂತೃಪ್ತಿ ದುಡ್ಡು ಕೊಟ್ಟು ವೇಶ್ಯಾವಾಟಿಕೆಗಳಿಂದ ಪಡೆಯುವಂತಹ ಅರಾಜಕತೆಯ ಸಿಸ್ಟಮ್ ಅನ್ನು ಜಗತ್ತಿನಲ್ಲಿ ಬೆಳೆಸಲಾಗುತ್ತಾ ಇದೆ. ಎಷ್ಟೋ ದೇಶಗಳ ಇನ್ಕಮ್ ಸೋರ್ಸ್ ಸೆಕ್ಸ್ ಟೂರಿಸಂ ಅಂತ. ಜಗತ್ತಿನಲ್ಲಿ ಧಾರಾಳ ದೇಶಗಳ ಇನ್ಕಮ್ ಸೋರ್ಸ್, ಎಷ್ಟೋ ದೇಶಗಳ ಬಹಳ ದೊಡ್ಡ ವರಮಾನದ ಮಾರ್ಗ ಸೆಕ್ಸ್ ಟೂರಿಸಂ. ಟೂರಿಸಂನ ಹೆಸರಲ್ಲಿ ಅನೈತಿಕತೆ, ವ್ಯಭಿಚಾರ, ಇದುವೇ ಕೆಲವು ದೇಶಗಳ ಬಹಳ ದೊಡ್ಡ ಇನ್ಕಮ್ ಸೋರ್ಸ್ ಇವತ್ತು. ಟೂರಿಸಂ ಬೆಳೆಸುವುದಂದರೇನು? ಟೂರಿಸಂ ಬೆಳೆಸುವುದಂದರೆ ಅನೈತಿಕತೆಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡುವುದು. ಜಗತ್ತಿನಲ್ಲಿ ಯಾವುದೆಲ್ಲ ಟೂರಿಸಂ ದೇಶಗಳಂತ ಇವೆಯೋ, ಯಾವುದೆಲ್ಲ ಟೂರಿಸಮಿನ ಪ್ಲೇಸಸ್ ಅಂತ ಇದೆಯೋ, ಅಲ್ಲೆಲ್ಲವೂ ವ್ಯಾಶ್ ವೇಶ್ಯಾವಾಟಿಕೆ ಎಂಬುದು ಸಾರ್ವತ್ರಿಕವಾದದ್ದು. ವೃದ್ಧರಾದ ತಂದೆ ಮತ್ತು ತಾಯಿಗೆ ಸೇವೆ ಸಿಗಬೇಕಾದದ್ದು ಮಕ್ಕಳಿಂದ. ನಿಮ್ಮ ಬಳಿಯಲ್ಲಿ ವೃದ್ಧ ತಂದೆ ತಾಯಂದಿರುವುದು ನಿಮ್ಮ ಸೌಭಾಗ್ಯ ಎಂದಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟರು. ಬಹಳ ದೊಡ್ಡ ಸೌಭಾಗ್ಯ ಅದು. ವೃದ್ಧರಾದ ತಂದೆ ಮತ್ತು ತಾಯಿಯ ಆರೈಕೆ ಮಾಡುವ ಚಾನ್ಸ್, ಅವಕಾಶ ನಿಮಗೆ ಸಿಗುವುದಂದರೆ ಅದು ಬಹಳ ದೊಡ್ಡ ಸೌಭಾಗ್ಯ. ಆದರೆ ಸಮಾಜದಲ್ಲಿ ಇವತ್ತು ವೃದ್ಧಾಶ್ರಮಗಳು ವ್ಯಾಪಕ ಆಗುತ್ತಾ ಇದೆ. ದುಡ್ಡು ಕೊಟ್ಟು ಮನೆಯಲ್ಲಿ ಪ್ರೀತಿಯಿಂದ ಆರೈಕೆ ಮಾಡಬೇಕಾದ ತಂದೆ ಮತ್ತು ತಾಯಿಯನ್ನು ದುಡ್ಡು ಕೊಟ್ಟು ವೃದ್ಧಾಶ್ರಮಗಳಲ್ಲಿ ಬೆಳೆಸಲಾಗುತ್ತಾ ಇದೆ. ಸಹೋದರ ಸಹೋದರಿಯರೇ, ಕುಟುಂಬದ ಮೇಲೆ, ಕುಟುಂಬ ಎಂಬ ಈ ಪವಿತ್ರವಾದ ವ್ಯವಸ್ಥೆಯ ಮೇಲೆ, ಈ ಸಿಸ್ಟಮ್ನ ಮೇಲೆ ಆಧುನಿಕ ಭೌತಿಕ ಸಿದ್ಧಾಂತಗಳು ಬಹಳ ದೊಡ್ಡ ದಾಳಿ ನಡೆಸ್ತಾ ಇದೆ. ಮದುವೆಯನ್ನು ಶಾಪ ಎಂದು ತಿಳಿಯುತ್ತಾರೆ ಆಧುನಿಕ ಸಮಾಜ. ಮದುವೆ ಬೇಡ ಎಂದು ಆಲೋಚಿಸುವವರಿದ್ದಾರೆ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು. ಕುಟುಂಬ ಜೀವನ ಅಂದರೆ ಅದು ಸ್ವಾತಂತ್ರ್ಯ ಹರಣವಾಗುವ ಒಂದು ರೀತಿಯ ಬಂಧನ ಎಂದು ತಿಳಿಯುವವರಿದ್ದಾರೆ. ಮದುವೆಯಾದ ಮೇಲೆ ಡೈವೋರ್ಸಿಗಾಗಿ ವರ್ಷಗಟ್ಟಲೆ ಕೋರ್ಟ್ಗಳಲ್ಲಿ ಅಲೆದಾಡುವ ದಂಪತಿಗಳು ಧಾರಾಳ ಧಾರಾಳ ಇದ್ದಾರೆ ಸಮಾಜದಲ್ಲಿ. ಡೈವೋರ್ಸ್ ಎಂಬುದು ಸಮಾಜದ ಒಂದು ಒಂದು ಕಾಮನ್ ಪ್ರಕ್ರಿಯೆ, ಅದು ನಡೆಯುತ್ತಲೇ ಇದೆ.
ಹೀಗೆ ಕುಟುಂಬವನ್ನು ಶಾಪ ಎಂದು ತಿಳಿಯುವ, ಕುಟುಂಬವನ್ನು ಭಾರ ಎಂದು ತಿಳಿಯುವ, ಲಿವಿಂಗ್ ಟುಗೆದರ್, ಜೊತೆಯಾಗಿ ಬದುಕುವುದು, ಮದುವೆಯ ಅಗತ್ಯ ಇಲ್ಲ, ಮದುವೆ ಎಂಬ ಸಂಬಂಧದ ಅಗತ್ಯವೇ ಇಲ್ಲ. ಲಿವಿಂಗ್ ಟುಗೆದರ್ ಆಧುನಿಕ ತಲೆಮಾರಿನ ಸ್ಟೈಲ್ ಅದು, ಲೈಫ್ ಸ್ಟೈಲ್ ಅದು. ಜೊತೆಯಾಗಿರುವುದು ಎಷ್ಟು ದಿವಸ ಬೇಕೋ ಅಷ್ಟು ದಿವಸ, ಹೇಗೆ ಬೇಕೋ ಹಾಗೆ, ಹಾಗೆ living together, liberalism, neo atheism, feminism, ಉದಾರವಾದ, ನವ ನಾಸ್ತಿಕವಾದ, ನವಲೈಂಗಿಕವಾದ, ಮಹಿಳಾವಾದ, ಎಲ್ಲ ಪಾಶ್ಚಾತ್ಯ ಮಾಲಿನ್ಯಗಳು, ಎಲ್ಲ ಜಾಹಿಲಿಯತ್ಗಳು, ಎಲ್ಲ ರೋಗಗಳು ಇವತ್ತು ನಮ್ಮ ಕುಟುಂಬ ಸಂಬಂಧಗಳನ್ನು ಕೂಡ, ನಮ್ಮ ಕುಟುಂಬ ಸಂಬಂಧಗಳ ಮೇಲೆ ಕೂಡ ದಾಳಿ ನಡೆಸ್ತಾ ಇದೆ ಎಂಬುದು ಬಹಳ ದೊಡ್ಡ ದುರಂತವಾಗಿದೆ. ಸಹೋದರ ಸಹೋದರಿಯರೇ, ಇದೆಲ್ಲವೂ, ಈ ವಾದಗಳೆಲ್ಲವೂ, ಈ ಸಂಸ್ಕಾರಗಳೆಲ್ಲವೂ ನೀವು ಅಲ್ಲಾಹನೊಂದಿಗೆ ನಡೆಸುವ ಚಾಲೆಂಜ್ಗಳಾಗಿದೆ. ಅಲ್ಲಾಹನೊಂದಿಗೆ ನೀವು ನಡೆಸುವ ಚಾಲೆಂಜ್, ಅಲ್ಲಾಹನೊಂದಿಗೆ ನಡೆಸುವ ಸವಾಲಿದಲ್ಲ. ಮಾನವ ಕುಲದ ಮೇಲೆ ತೋರುವ ಅತ್ಯಂತ ದೊಡ್ಡ ಅಕ್ರಮ ಅದು. ಇಡೀ ಮಾನವ ಕುರು ಕುಲದ ಮೇಲೆ, ಮನುಷ್ಯತ್ವದ ಮೇಲೆ ತೋರುವ ಬಹಳ ದೊಡ್ಡ ಲುಲ್ಮಾಗಿದೆ, ಬಹಳ ದೊಡ್ಡ ಅಕ್ರಮವಾಗಿದೆ ಈ ಎಲ್ಲಾ ಸಿದ್ಧಾಂತಗಳು. ಸಹೋದರ ಸಹೋದರಿಯರೇ, ಪಾಶ್ಚಾತ್ಯ ಜಗತ್ತಿನಲ್ಲಿ ಇದೆಲ್ಲವೂ ಸಾಮಾನ್ಯ. ಪಾಶ್ಚಾತ್ಯರ ಎಲ್ಲಾ ಮಾಲಿನ್ಯಗಳು ಇವತ್ತು ನಮ್ಮ ಕುಟುಂಬವನ್ನು ಕೂಡ ಪ್ರವೇಶಿಸ್ತಾ ಇದೆ. ಅನೈತಿಕ ಸಂತಾನಗಳ ನಾಡಾಗಿ ಅಧಪತನ ಹೊಂದಿತು ಪಾಶ್ಚಾತ್ಯ ಜಗತ್ತು. ಸಿಂಗಲ್ ಪ್ಯಾರೆಂಟ್ ಅಂತ ಪಾಶ್ಚಾತ್ಯ ಜಗತ್ತಿನಲ್ಲಿ ಸಾಮಾನ್ಯದು ಸಿಂಗಲ್ ಪ್ಯಾರೆಂಟ್. ಒಂದು ತಂದೆ ಯಾರು ಅಂತ ಗೊತ್ತಿದೆ, ತಂದೆಯ ಜೊತೆ ಇರ್ತಾನೆ ಮಕ್ಕಳು, ಅಮ್ಮ ಯಾರು ಅಂತ ಗೊತ್ತಿಲ್ಲ. ಅಥವಾ ಮಕ್ಕಳು ಅಮ್ಮನ ಅಮ್ಮ ಅಂತ ಒಬ್ಬಳು ಇರ್ತಾಳೆ, ಅಪ್ಪ ಯಾರು ಅಂತ ಗೊತ್ತಿಲ್ಲ. ಸಿಂಗಲ್ ಪ್ಯಾರೆಂಟ್ ಎಂಬುದು ಇವತ್ತು ಪಾಶ್ಚಾತ್ಯ ಜಗತ್ತಿನಲ್ಲಿ ವ್ಯಾಪಕವಾಗಿದೆ, ಸರ್ವಸಾಮಾನ್ಯ ಅದು ಸಿಂಗಲ್ ಪ್ಯಾರೆಂಟ್. ಅನೈತಿಕ ಮಕ್ಕಳ ನಾಡಾಗಿ, ತಂದೆ ಇಲ್ಲದ ಅಥವಾ ತಾಯಿ ಇಲ್ಲದ, ತಾಯಿ ಯಾರು ಎಂದು ಗೊತ್ತಿಲ್ಲದ ಅಥವಾ ತಂದೆ ಯಾರು ಎಂದು ಗೊತ್ತಿಲ್ಲದ ಮಕ್ಕಳ ನಾಡಾಗಿ ಇವತ್ತು ಪಾಶ್ಚಾತ್ಯ ಜಗತ್ತು ಪರಿಣಮಿಸ್ತಾ ಇದೆ. ಅದರ ಪರಿಣಾಮವನ್ನು ಕೂಡ ಅವರು ಅನುಭವಿಸ್ತಾ ಇದ್ದಾರೆ. ಪಾಶ್ಚಾತ್ಯ ಜಗತ್ತಿನ ಬಗ್ಗೆ ನೀವು ಸ್ಟಡಿ ಮಾಡಿ. ಪಾಶ್ಚಾತ್ಯ ಜಗತ್ತಿನಲ್ಲಿ ಇವತ್ತು ಅತ್ಯಂತ ದೊಡ್ಡ ಮಾರಕ ರೋಗ ಯಾವುದು ಅಂತ ಕೇಳಿದ್ರೆ ಡಿಪ್ರೆಷನ್.
ಮಾನಸಿಕ ರೋಗ ಪಾಶ್ಚಾತ್ಯ ಜಗತ್ತಿನಲ್ಲಿ ಇವತ್ತು ಬಹಳ ದೊಡ್ಡ ಸವಾಲು. ಜನರು ಮಾನಸಿಕ ರೋಗಿಗಳಾಗ್ತಾ ಇದ್ದಾರೆ. ಅನೈತಿಕತೆಯ ಬದುಕು, ಅರಾಜಕತೆಯ ಬದುಕು, ಅನೈತಿಕತೆಯ ಅರಾಜಕತೆಯ ಬದುಕಿನ ಪರಿಣಾಮ ಕಣ್ಣೀರು ಮಾತ್ರವಾಗಿರುತ್ತದೆ ಎಂದು ನಾವು ಅರ್ಥ ಮಾಡಬೇಕು. ನಿಮ್ಮ ಬದುಕು ಅನೈತಿಕ ಬದುಕಾಗಿದ್ದರೆ, ನಿಮ್ಮ ಬದುಕು ಅಧರ್ಮದ ಬದುಕಾಗಿದ್ದರೆ ಖಂಡಿತವಾಗಿಯೂ ಅದರ ಪರಿಣಾಮ ಕಣ್ಣೀರು ಮಾತ್ರವಾಗಿರುತ್ತದೆ. ಸಹೋದರ ಸಹೋದರಿಯರೇ, ಆದ್ದರಿಂದ ಕುಟುಂಬದ ಭದ್ರತೆಯನ್ನು, ಕುಟುಂಬದ ಪಾವಿತ್ರ್ಯತೆಯನ್ನು ನಾವು ಕಾಪಾಡಿಕೊಳ್ಬೇಕು. ಅಲ್ಲಾಹನ ಕುರ್ಆನ್ ನಿಮ್ಮ ಕೈಯಲ್ಲಿದೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹದೀಸುಗಳು ನಿಮ್ಮ ಎದುರಿನಲ್ಲಿದೆ. ಕುಟುಂಬ ಸಂಬಂಧದ ಬಗ್ಗೆ ಸಾವಿರಾರು ಆದೇಶಗಳು ಅಲ್ಲಾಹನ ಗ್ರಂಥದಲ್ಲೂ ಪವಿತ್ರವಾದ ಹದೀಸಿನಲ್ಲೂ ಇದೆ. ಶಾಂತಿಯ, ಸಮಾಧಾನದ ಎಡ್ರೆಸ್ ಇರುವ ಒಂದು ಕುಟುಂಬವಾಗಬೇಕು ನಿಮ್ಮ ಕುಟುಂಬ. ಸಹೋದರ ಸಹೋದರಿಯರ, ಇಸ್ಲಾಮಿ ಕುಟುಂಬ ಅಂದ್ರೇನು? ನಾವಿಲ್ಲಿ ಸ್ವಲ್ಪ ವರ್ಷಗಳ, ಕೆಲವು ವರ್ಷಗಳು ನಾವು ಪತಿ ಪತ್ನಿಯರಾಗಿ ಮಕ್ಕಳ ಜೊತೆ ಬದುಕಿದ್ದೇವೆ ಎಂಬುದಕ್ಕೆ ಸೀಮಿತ ಅಲ್ಲ ಇಸ್ಲಾಮಿ ಕುಟುಂಬ ಅಥವಾ ಒಂದು ಕೌಟುಂಬಿಕ ವ್ಯವಸ್ಥೆ. ಅದು ಶಾಶ್ವತವಾದದ್ದು. ಅದು ಸ್ವರ್ಗದಲ್ಲಿ ಎಡ್ರೆಸ್ ಇರುವಂತಹ ಒಂದು ಕುಟುಂಬ ವ್ಯವಸ್ಥೆ. ನಾವೆಲ್ಲ ಇಲ್ಲಿ ಸ್ವಲ್ಪ ಕಾಲ ಬದುಕಿದ್ದೇವೆ, ಪತಿಯಾಗಿ ಪತ್ನಿಯಾಗಿ, ಮಕ್ಕಳ ಅಪ್ಪನಾಗಿ ಮಕ್ಕಳೊಂದಿಗೆ. ಅದಕ್ಕೆ ಸೀಮಿತ ಆದದ್ದಲ್ಲ ಕುಟುಂಬ ಎಂಬುದು. ಅದರಾಚೆ ಕುಟುಂಬ ಸಂಬಂಧ ಎಂಬುದು ಶಾಶ್ವತವಾದದ್ದು. ಅಲ್ಲಾಹನ ಸ್ವರ್ಗದಲ್ಲಿ ಎಡ್ರೆಸ್ ಇರಬೇಕಾದ, ಎಡ್ರೆಸ್ ಇರುವ ಒಂದು ಸಂಬಂಧವಾಗಿದೆ ಸಹೋದರ ಸಹೋದರಿಯರೇ ಕುಟುಂಬ ಸಂಬಂಧ ಎಂಬುದು. ಆದ್ದರಿಂದ ನಮ್ಮ ಕುಟುಂಬಕ್ಕೆಲ್ಲ ಸ್ವರ್ಗದಲ್ಲಿ ಒಂದು ಅಡ್ರೆಸ್ ಇರಬೇಕು. ಸ್ವರ್ಗದಲ್ಲಿ ಪರ್ಮನೆಂಟ್ ಆದ ಶಾಶ್ವತವಾದ ಅಡ್ರೆಸ್ ನನ್ನ ಕುಟುಂಬಕ್ಕೆ ಇರಬೇಕು ಎಂಬ ಅರಿವು, ಎಂಬ ವಿವೇಕ ಸಹೋದರ ಸಹೋದರಿಯರೇ ನಮಗೆಲ್ಲರಿಗೂ ಇರಬೇಕಾಗಿದೆ. ಅದಕ್ಕಾಗಿ ಆ ರೀತಿಯಲ್ಲಿ ಕುಟುಂಬದ ತರಬೇತುಗೊಳಿಸಬೇಕಾದಂತಹ ಅಗತ್ಯ ಇದೆ. ಆ ರೀತಿಯಲ್ಲಿ ಮಕ್ಕಳ ಸಂಸ್ಕರಣೆ, ಆ ರೀತಿಯಲ್ಲಿ ಒಂದು ತಲೆಮಾರಿನ ತರಬೇತಿ ನಮ್ಮೆಲ್ಲರ ಕುಟುಂಬಗಳಲ್ಲೂ ನಡೀಬೇಕು. ಕಳೆದ ಖುತುಬದಲ್ಲಿ ನಾವು ಚರ್ಚಿಸಿದ್ದೆವು, ನಮ್ಮ ಮಕ್ಕಳಿಗೆ ಕುಟುಂಬದಲ್ಲಿ ಮನೆಯಲ್ಲಿ ಸಿಗಬೇಕಾದದ್ದು ಒಳ್ಳೆಯ ಮಾದರಿಗಳು. ನಿಮ್ಮ ಉಪದೇಶವನ್ನು ಮಕ್ಕಳು ನೆನಪಿಟ್ಟುಕೊಳ್ಳುವುದಿಲ್ಲ, ನೀವು ಮಾಡುವ ಉಪದೇಶಗಳನ್ನು ಮಕ್ಕಳು ಮರೆತು ಬಿಡುತ್ತಾರೆ. ಮಕ್ಕಳಿಗೆ ನಿಮ್ಮಿಂದ ಸಿಗಬೇಕಾದದ್ದು ಒಳ್ಳೊಳ್ಳೆಯ ಅನುಭವಗಳು. ತಂದೆಯಿಂದ ಸಿಗುವ ಅನುಭವ, ತಾಯಿಯಿಂದ ಸಿಗುವ ಅನುಭವ, ಆ ಅನುಭವವನ್ನು, ಆ ಎಕ್ಸ್ಪೀರಿಯನ್ಸ್ ಅನ್ನು ಮಕ್ಕಳು ತಮ್ಮ ಬದುಕಿನಲ್ಲಿ ಮರೆತು ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಅಮ್ಮ ಅಪ್ಪ ಮಕ್ಕಳಿಗೆ ಒಳ್ಳೆಯ ಅನುಭವಗಳನ್ನು ಕೊಡಬೇಕು. ಸಹೋದರ ಸಹೋದರಿಯರೇ, ತಂದೆಯ ಬಗ್ಗೆ ಗೌರವ, ತಂದೆಯ ಅನುಸರಣೆ, ಇದು ಮಕ್ಕಳಿಗೆ ಕಲಿಸಿಕೊಡಬೇಕಾದದ್ದು ತಾಯಿಯ ಜವಾಬ್ದಾರಿಯಾಗಿದೆ. ತಂದೆಯ ಬಗ್ಗೆ ಗೌರವ, ತಂದೆಯನ್ನು ಅನುಸರಿಸಬೇಕಾದ ಪಾಠಗಳನ್ನು ಮಕ್ಕಳಿಗೆ ಹೇಳಿಕೊಡಬೇಕಾದವಳು ತಾಯಿ. ಅದೇ ರೀತಿ ತಾಯಿಯನ್ನು ಅನುಸರಿಸಬೇಕಾದ ಪಾಠಗಳನ್ನು ಮಕ್ಕಳಿಗೆ ಹೇಳಿಕೊಡಬೇಕಾದದ್ದು ತಂದೆಯ ಜವಾಬ್ದಾರಿ. ಅದು ಕೇಳಿ ಪಡೆಯಬೇಕಾದದ್ದಲ್ಲ, ಅದು ಕೇಳಿ ಸಿಗುವುದೂ ಅಲ್ಲ. ತಂದೆಯ ಬಗ್ಗೆ ತಾಯಿಯಾದವಳು ಮಕ್ಕಳೊಂದಿಗೆ ಒಳ್ಳೆಯದು ಮಾತ್ರ ಹೇಳಬೇಕು. ಅಪ್ಪನ ಬಗ್ಗೆ, ತಂದೆಯ ಬಗ್ಗೆ ಅಮ್ಮ ಮಕ್ಕಳಿಗೆ ಕಲಿಸಿಕೊಡಬೇಕಾದದ್ದು ಒಳ್ಳೆಯ ವಿಷಯಗಳು ಮಾತ್ರ. ಅದೇ ರೀತಿ ಅಮ್ಮನ ಬಗ್ಗೆ ಮಕ್ಕಳಿಗೆ ಒಳ್ಳೆಯ ವಿಷಯಗಳನ್ನು ಮಾತ್ರ ಅಪ್ಪ ಹೇಳಿಕೊಡ್ಬೇಕು. ತಾಯಿಯಾದವಳು ತಂದೆಯ ಬಗ್ಗೆ ಒಂದು ಕೆಟ್ಟ ಸ್ಟೇಟ್ಮೆಂಟ್ ಕೊಡುವುದಾದರೆ ಮಕ್ಕಳ ಮನಸ್ಸಿನಲ್ಲಿ ಅದು ಅಚ್ಚೊತ್ತಲ್ಪಡುತ್ತದೆ, ಮಕ್ಕಳು ಮರೆತು ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿನ್ನ ಅಪ್ಪ ಹೀಗೆ ಎಂದು ತಂದೆಯ ಬಗ್ಗೆ ಒಂದು ಬ್ಯಾಡ್ ಕಮೆಂಟ್, ಒಂದು ಕೆಟ್ಟ ಸ್ಟೇಟ್ಮೆಂಟ್ ಅಪ್ಪನ ಬಗ್ಗೆ ಅಮ್ಮ ಮಕ್ಕಳೊಂದಿಗೆ ಹೇಳುವುದಾದರೆ ಮಕ್ಕಳ ಮನಸ್ಸಿನಲ್ಲಿ ಅದು ಕೆತ್ತಲ್ಪಡುತ್ತದೆ. ಅದನ್ನು ಬದಲಿಸಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಅಳಿಸಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅಮ್ಮನ ಬಗ್ಗೆ ಅಪ್ಪ ಯಾವುದಾದ್ರೂ ಒಂದು ಕೆಟ್ಟ ಸ್ಟೇಟ್ಮೆಂಟ್ ಮಕ್ಕಳೊಂದಿಗೆ ಹೇಳುವುದಾದರೆ, ಒಂದು ಕೆಟ್ಟ ಕಮೆಂಟ್ ಅಮ್ಮನ ಬಗ್ಗೆ ಹೇಳುವುದಾದರೆ ಅದು ಖಂಡಿತವಾಗಿಯೂ ಮಕ್ಕಳ ಮನಸ್ಸಿನಲ್ಲಿ ಅದು ಕೆತ್ತಲ್ಪಡುತ್ತದೆ ಸಹೋದರರೇ. ಅದನ್ನು ಅಳಿಸಿ ಹಾಕಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮಿಂದ. ಆದ್ದರಿಂದ ಎಲ್ಲಾ ಸಂದರ್ಭಗಳಲ್ಲೂ ತಂದೆಯ ಬಗ್ಗೆ ಒಳ್ಳೆಯದು ಮಾತ್ರ ಹೇಳಬೇಕು ತಾಯಿ ಮಕ್ಕಳೊಂದಿಗೆ, ತಾಯಿಯ ಬಗ್ಗೆ ಒಳ್ಳೆಯದು ಮಾತ್ರ ಹೇಳಬೇಕು ತಂದೆ ಮಕ್ಕಳೊಂದಿಗೆ. ಕುಟುಂಬದಲ್ಲಿ ಶೂರಾಯತ್ತಿರಬೇಕು ಅಂತ, ಕುಟುಂಬದಲ್ಲಿ ಸಮಾಲೋಚನೆ ಇರಬೇಕು. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಕುಟುಂಬದಲ್ಲಿ ಸಮಾಲೋಚನೆ ನಡೆಸ್ತಾ ಇದ್ದರು. ಅಲ್ಲಾಹನ ಪ್ರವಾದಿ, ಅಲ್ಲಾಹನಿಂದ ವಹಿ ಬರುವ, ಅಲ್ಲಾಹನೊಂದಿಗೆ ನೇರವಾಗಿ ಸಂಪರ್ಕ ಇರುವ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುಟುಂಬದೊಂದಿಗೆ ಸಮಾಲೋಚನೆ ನಡೆಸ್ತಾ ಇದ್ದರು. ಸಮಾಲೋಚನೆ ಕುಟುಂಬದ ಒಂದು ಸಂಸ್ಕಾರ ಆಗಬೇಕು. ಕುಟುಂಬದಲ್ಲಿ ಪರಸ್ಪರ ವಿಚಾರ ವಿನಿಮಯಗಳು ನಡೆಯುತ್ತಾ ಇರ್ಬೇಕು. ನಾವೆಲ್ಲ ಗಾಳಿ ಹಾಕಿದ ಬಲೂನ್ಗಳಂತೆ ಇರಬಾರ್ದು. ಅವೆಲ್ಲ ಗಾಳಿ ಹಾಕಿದ ಬಲೂನ್ಗಳಂತೆ, ಯಾರಿಗೂ ಯಾವುದು ಗೊತ್ತಿಲ್ಲ. ಅಪ್ಪನ ಸಮಸ್ಯೆಗಳೇನು ಅಂತ ಮಕ್ಕಳಿಗೆ ಗೊತ್ತಿಲ್ಲ, ಅಮ್ಮನ ಸಮಸ್ಯೆಗಳೇನು ಅಂತ ಮಕ್ಕಳಿಗೆ ಗೊತ್ತಿಲ್ಲ, ಮಕ್ಕಳ ಸಮಸ್ಯೆಗಳೇನು ಅಂತ ತಂದೆ ತಾಯಿಗೆ ಗೊತ್ತಿಲ್ಲ. ಎಲ್ಲರೂ ಗಾಳಿ ಹಾಕಿದ ಬಲೂನುಗಳಂತೆ ಹೀಗೆ ಒಬ್ಬಿಕೊಂಡಿದ್ದೇವೆ. ಆರ್ಥಿಕ ಸಮಸ್ಯೆಗಳೇನು, ಫೈನಾನ್ಸ್ ಸೋರ್ಸ್ಗಳೇನು, ಬಜೆಟ್ ಏನು, ಇದು ಯಾವುದೂ ಗೊತ್ತಿಲ್ಲದೆ ನಾವೆಲ್ಲ ಹೀಗೆ ಗಾಳಿ ಹಾಕಿದ ಬಲೂನ್ಗಳಂತೆ ಇರುವುದಾದರೆ ಸಹೋದರ ಸಹೋದರಿಯರ ಅದರ ಪರಿಣಾಮ ಒಂದಲ್ಲ ಒಂದು ದಿವಸ ಕಣ್ಣೀರು ಮಾತ್ರವಾಗಿರಬಹುದು. ಆದ್ದರಿಂದ ಕುಟುಂಬದಲ್ಲಿ ಶೂರಾಯಿಯತ್ತಿರಬೇಕು, ಕುಟುಂಬದಲ್ಲಿ ಸಮಾಲೋಚನೆ ಇರಬೇಕು, ಕುಟುಂಬದಲ್ಲಿ ಮಾತುಕತೆಗಳಿರ್ಬೇಕು. ನೀವು ಪ್ರೈಮ್ ಟೈಮ್ ಕೊಡಬೇಕಾದದ್ದು ನಿಮ್ಮ ಕುಟುಂಬಕ್ಕೆ ಅಂತ. ಅತಿ ಹೆಚ್ಚು ಸಮಯ ಕೊಡಬೇಕಾದದ್ದು ಯಾರಿಗೆ ಅಂತ ಕೇಳಿದ್ರೆ ಅತಿ ಹೆಚ್ಚು ಸಮಯ ಕೊಡಬೇಕಾದದ್ದು ಕುಟುಂಬಕ್ಕೆ. ಪ್ರೈಮ್ ಟೈಮ್ ಅಂತ ಒಂದಿದೆ ಅಲ್ಲ, ಪ್ರೈಮ್ ಟೈಮ್ ನಮಗೆಲ್ಲ ಗೊತ್ತಿದೆ. ಪ್ರೈಮ್ ಟೈಮ್ ನಲ್ಲಿ ಏನ್ ನಡೀತಾ ಇದೆ ಈಗ? ಪ್ರೈಮ್ ಟೈಮ್ ಅನ್ನು ಚಾನೆಲ್ಸ್ಗಳು ಆಕ್ರಮಿಸಿಕೊಂಡಿದೆ. ಎಲ್ಲಾ ಚಾನೆಲ್ಸ್ಗಳು ಆಕ್ರಮಿಸಿಕೊಂಡಿರುವುದು ನಿಮ್ಮ ಪ್ರೈಮ್ ಟೈಮ್ ಅನ್ನು. ಅವರೇನು ನಿಮ್ಮ ನಿಮಗೆ ಒಳ್ಳೆಯ ಸಂದೇಶ ಕೊಡ್ತಾ ಇಲ್ಲಲ್ಲ. ಎಲ್ಲಾ ಚಾನೆಲ್ಗಳು, ಧಾರಾವಾಹಿಗಳು ಯಾವುದು ಯಾವುದೋ ಕೆಟ್ಟ ಸಂಸ್ಕಾರ, ಹಗೆತನದ, ವಿದ್ವೇಷದ ಚಿಂತನೆಗಳನ್ನು ಕೊಡುವುದು ಬಿಟ್ಟು ಬೇರೆ ನಿಮಗೆ ಕೊಡ್ತಾ ಇಲ್ಲಲ್ಲ. ನಾವೆಲ್ಲರೂ ಇವತ್ತು ಪ್ರೈಮ್ ಟೈಮ್ ಕೊಡುತ್ತಾ ಇರುವುದು ಚಾನೆಲ್ಗಳಿಗೆ ಮತ್ತು ಮೊಬೈಲ್ಗಳಿಗೆ. ಸಹೋದರ ಸಹೋದರಿಯರೇ, ನಿಮ್ಮ ಕುಟುಂಬ ಒಳ್ಳೆಯದಿರಬೇಕಾದರೆ ನೀವು ಪ್ರೈಮ್ ಟೈಮ್ ನಿಮ್ಮ ಕುಟುಂಬಕ್ಕೆ ಕೊಡಬೇಕು. ಅತಿ ಹೆಚ್ಚು ಮಾತಾಡಬೇಕಾದದ್ದು ಯಾರೊಂದಿಗೆ ನಾವು? ಅತಿ ಹೆಚ್ಚು ನೀವು ಮಾತಾಡಬೇಕಾದದ್ದು ನಿಮ್ಮ ಕುಟುಂಬದೊಂದಿಗೆ. ಆದರೆ ನಾವಿವತ್ತು ಅತಿ ಕಡಿಮೆ ಟೈಮ್ ಕೊಡ್ತಾ ಇರುವುದು ಕುಟುಂಬಕ್ಕೆ, ಅತಿ ಕಡಿಮೆ ಮಾತಾಡ್ತಾ ಇರುವುದು ಕುಟುಂಬದೊಂದಿಗೆ. ಯಾರೊಂದಿಗೆ ಏನೆಲ್ಲ ಮಾತಾಡ್ತಾ ಇರ್ತೇವೆ, ಆದರೆ ಕುಟುಂಬದೊಂದಿಗೆ ಅತಿ ಕಡಿಮೆ ಮಾತಾಡುವ ಒಂದು ವರ್ಗ ನಾವು. ಅದರ ಪರಿಣಾಮವನ್ನೆಲ್ಲ ಇವತ್ತು ನಾವು ಅನುಭವಿಸ್ತಾ ಇರುವುದು. ಎಲ್ಲಾ ಕುಟುಂಬದಲ್ಲೂ ಸಮಸ್ಯೆಗಳೇ, ಎಲ್ಲಾ ಕುಟುಂಬದಲ್ಲೂ ಸಮಸ್ಯೆಗಳೇ. ಯಾಕೆಂದರೆ ಕುಟುಂಬಕ್ಕೆ ಅತಿ ಹೆಚ್ಚು ಟೈಮ್ ಕೊಡಬೇಕಾದವರು ಅತಿ ಕಡಿಮೆ ಟೈಮ್ ಕೊಡ್ತಾ ಇದ್ದೇವೆ. ನೀವು ಅತಿ ಹೆಚ್ಚು ಮಾತಾಡಬೇಕಾದದ್ದು ನಿಮ್ಮ ಕುಟುಂಬದೊಂದಿಗೆ, ನಾವು ಅತಿ ಕಡಿಮೆ ಮಾತಾಡ್ತಾ ಇದ್ದೇವೆ ಮಕ್ಕಳೊಂದಿಗೆ. ಸಹೋದರ ಸಹೋದರಿಯರೇ, ಇಸ್ಲಾಮಿನ ವಾತಾವರಣವನ್ನು ನೀವು ಮನೆಗಳಲ್ಲಿ ಬೆಳೆಸ್ಬೇಕು. ಯಹೂದಿಗಳಂದ್ರೆ ಕೋಪ ಬರ್ತದೆ ನಿಮಗೆ, ಇಸ್ರೇಲ್ ಅಂದ್ರೆ ನಾವೆಲ್ಲ ಉರಿದು ಬೀಳ್ತಾ ಇದ್ದೇವೆ. ಆದರೆ ನನ್ನ ಮತ್ತು ನಿಮ್ಮ ಮನೆಯ ಒಳಗಿನ ಸಂಸ್ಕಾರ ಯಾವುದು ಅಂತ ಕೇಳಿದ್ರೆ ಅದೇ ಇಸ್ರೇಲಿಗರ ಸಂಸ್ಕಾರ, ಅದೇ ಕ್ಯಾಪಿಟಾಲಿಸ್ಟ್ಗಳ, ಅದೇ ಬಂಡವಾಳಶಾಹಿಗಳ ಆ ಸಂಸ್ಕಾರವನ್ನು ಮನೆಯಲ್ಲಿ ಪೋಷಿಸಿ ಬೆಳೆಸಿ ಇಸ್ರೇಲನ್ನು ವಿರೋಧಿಸುವುದರಿಂದ, ಜಿಯೋನಿಸ್ಟ್ಗಳ ಅಂದರೆ ಮುಗಿದು ಬೀಳುವುದರಿಂದ ಸಹೋದರ ಸಹೋದರಿಯರು, ಇದಕ್ಕೆಲ್ಲ ಯಾವುದಾದ್ರೂ ಅರ್ಥ ಇದೆ? ನಿಮ್ಮ ಮನೆಯಲ್ಲಿ ಇಸ್ಲಾಮಿನ ವಾತಾವರಣವನ್ನು ಖಂಡಿತವಾಗಿಯೂ ಬೆಳೆಸ್ಬೇಕು. ಯಾವುದೇ ಒಂದು ವಿಷಯದ ಬಗ್ಗೆ ಬಹಳ ಸ್ಪಷ್ಟವಾದ ನಿಲುವುಗಳಿರ್ಬೇಕು ನಮಗೆಲ್ಲ. ಒಂದು ವಿಷಯ ನಡೆಯುತ್ತದೆ ಸಮಾಜದಲ್ಲಿ, ಒಂದು ಘಟನೆ ನಡೆಯುತ್ತದೆ, ಆ ಘಟನೆಯ ಬಗ್ಗೆ ಒಂದು ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಬಹಳ ಒಳ್ಳೆಯ ತೀರ್ಮಾನ ಇರ್ಬೇಕು, ಅದರ ಬಗ್ಗೆ ಸ್ಪಷ್ಟವಾದ ನಿಲುವು ಇರ್ಬೇಕು. ಆದರ್ಶ ನಿಷ್ಠೆ ಇರುವ ಕುಟುಂಬವಾಗಿ ನಮ್ಮ ಕುಟುಂಬವನ್ನು ಬೆಳೆಸ್ಬೇಕು.
ಅನಾಚಾರ, ಆಡಂಬರ, ಅನಿಸ್ಲಾಮಿಕತೆ ಇದೆಲ್ಲವನ್ನು ಮಕ್ಕಳು ಕಲಿಯುವುದು ಮನೆಗಳಿಂದಲೇ. ಆದ್ದರಿಂದ ಸಹೋದರರೇ, ಇಸ್ಲಾಮಿ ವಾತಾವರಣವನ್ನು ಬೆಳೆಸಬೇಕು. ಮಕ್ಕಳ ಡ್ರೆಸ್ ಕೋಡಿನ ಬಗ್ಗೆ, ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳ ಡ್ರೆಸ್ ಕೋಡಿನ ಬಗ್ಗೆ ಸಣ್ಣ ಪ್ರಾಯದಿಂದಲೇ, ಬಹಳ ಚಿಕ್ಕ ಪ್ರಾಯದಿಂದಲೇ ಹೆಣ್ಣು ಮಕ್ಕಳ ಡ್ರೆಸ್ ಕೋಡಿನ ಬಗ್ಗೆ ಬಹಳ ಜಾಗರೂಕತೆ ನಾವು ಪಾಲಿಸಬೇಕು. ಹೀಗೆ ಸಂಸ್ಕಾರ ಇರುವ ಕುಟುಂಬವಾಗಿ ಕುಟುಂಬವನ್ನು ನಾವು ಬೆಳೆಸಬೇಕಾಗಿದೆ. ಇಲ್ಲ ಅಂದರೆ ಮನೆಯಲ್ಲಿ ಅವರಿಗೆ ಸಿಕ್ಕುವ ಸಂಸ್ಕಾರ, ಮನೆಯಲ್ಲಿ ತಂದೆ ತಾಯಿಯಿಂದ ಅವರಿಗೆ ಸಿಗುವ ಅನುಭವ ಅವರನ್ನು ಒಳ್ಳೆಯವರನ್ನಾಗಿ ಮಾಡುತ್ತದೆ, ಅವರನ್ನು ದುಷ್ಟರನ್ನಾಗಿ ಮಾಡುತ್ತದೆ. ಒಬ್ಬ ಗಲ್ಲು ಶಿಕ್ಷೆ ವಿಧಿಸಲ್ಪಟ್ಟ ಅಪರಾಧಿ ಇದ್ದ ಭಾರತದಲ್ಲಿ ನಡೆದ ಘಟನೆ ಇದು. ನಮ್ಮ ದೇಶದಲ್ಲಿ ಒಬ್ಬ ಕ್ರಿಮಿನಲಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗುತ್ತದೆ. ನಾಳೆ ಅವನನ್ನು ಗಲ್ಲಿಗೇರಿಸಲಾಗುತ್ತದೆ. ಅವನೊಂದಿಗೆ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಲಾಯಿತು. ಸಹೋದರರ, ನಾವು ಗಮನ ಇಡಬೇಕು ಈ ವಿಷಯಗಳ ಬಗ್ಗೆ ಎಲ್ಲ. ನಾಳೆ ಗಲ್ಲಿಗೇರಿಸಲ್ಪಡುವ ಕ್ರಿಮಿನಲ್ ಅವನೊಂದಿಗೆ, ಇದು ಕತೆ ಅಲ್ಲ, ನಡೆದ ಘಟನೆ, ನಮ್ಮ ದೇಶದಲ್ಲಿ ನಡೆದದ್ದು. ನಾಳೆ ಗಲ್ಲಿಗೇರಿಸು ಗಲ್ಲಿಗೇರುವ ವ್ಯಕ್ತಿಯೊಂದಿಗೆ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳಲಾಯಿತು. ಗಲ್ಲಿಗೇರಿಸಲ್ಪಡುವವರೊಂದಿಗೆ ಅದು ಕೇಳಲಾಗುತ್ತದೆ, ನಿನ್ನ ಕೊನೆಯ ಆಸೆ ಏನು? ಆ ಅಪರಾಧಿ ಹೇಳಿದ, ನನ್ನ ಕೊನೆಯ ಆಸೆ ನನ್ನ ಅಮ್ಮನನ್ನೊಮ್ಮೆ ಭೇಟಿಯಾಗಬೇಕು, ನನ್ನ ಅಮ್ಮನನ್ನು ಭೇಟಿಯಾಗಬೇಕು. ಜೈಲಧಿಕಾರಿಗಳು ಪರ್ಮಿಷನ್ ಕೊಡ್ತಾರೆ ಅಮ್ಮನನ್ನು ಭೇಟಿಯಾಗಲಿಕ್ಕೆ. ಏಕಾಂತ ಸ್ಥಳದಲ್ಲಿ, ಜೈಲಿನ ಒಳಗೆ ಏಕಾಂತ ಸ್ಥಳದಲ್ಲಿ ಅಧಿಕಾರಿಗಳೆಲ್ಲ ದೂರ ಇದ್ದಾರೆ. ಯಾಕೆಂದರೆ ಅಮ್ಮ ಮತ್ತು ಮಗನ ಭಾವನಾತ್ಮಕವಾದ ಭೇಟಿ. ನಾಳೆ ಗಲ್ಲಿಗೇರುವ ಮಗ, ನಾಳೆ ಈ ಮಗ ಗಲ್ಲಿಗೇರಿಸಲ್ಪಡುತ್ತಾನೆ. ಆದ್ದರಿಂದ ಕೊನೆಯದಾಗಿ ತಾಯಿ ಮತ್ತು ಮಗನ ಭೇಟಿ. ಎಷ್ಟು ಭಾವನಾತ್ಮಕವಾಗಿರಬಹುದು ಆ ಭೇಟಿ. ಆ ಭೇಟಿಯನ್ನು ವರ್ಣಿಸಲಿಕ್ಕೆ ಜಗತ್ತಿನ ಯಾವ ಭಾಷೆಗಳಲ್ಲೂ ಖಂಡಿತವಾಗಿಯೂ ಪದಗಳಿಲ್ಲ. ಹಾಗೆ ಜೈಲು ಆಫೀಸರ್ಸ್ಗಳೆಲ್ಲ ದೂರ ಇದ್ದಾರೆ. ತಾಯಿ ಮತ್ತು ಮಗನ ಭಾವನಾತ್ಮಕವಾದ ಕೊನೆಯ ಭೇಟಿ. ಸ್ವಲ್ಪ ಸಮಯದಲ್ಲಿ ಜೋರಾಗಿ ಅರಚಾಟ, ಬೊಬ್ಬೆ ಕೇಳಿಸ್ತಾ ಇದೆ. ಜೈಲಧಿಕಾರಿಗಳು ಓಡಿ ಹೋಗ್ತಾರೆ. ಆ ಮಗ, ನಾಳೆ ಗಲ್ಲಿಗೇರುವ ಮಗ, ತನ್ನ ತಾಯಿಯನ್ನು ಗಟ್ಟಿಯಾಗಿ ಹಿಡಿದು ಅವಳ ಕಿವಿಯನ್ನು ಕಚ್ಚಿ ತುಂಡು ಮಾಡಿ ರಕ್ತ ಹರಿಯುತ್ತಾ ಇದೆ ಆ ತಾಯಿಯ ಕಿವಿಗಳಿಂದ. ಮತ್ತು ಕೂಡ ತನ್ನ ಅಮ್ಮನ ಮೇಲೆ ಆ ಮಗ ದಾಳಿ ನಡೆಸ್ತಾ ಇದ್ದಾನೆ. ಬಹಳ ಕಷ್ಟಪಟ್ಟು ಜೈಲಧಿಕಾರಿಗಳು ಇಬ್ಬರನ್ನು ಬೇರ್ಪಡಿಸ್ತಾರೆ. ಆ ಕ್ರಿಮಿನಲ್ ಹೇಳಿದ, ನಾನು ಈ ಅವಸ್ಥೆಗೆ ತಲುಪಲಿಕ್ಕೆ ಕಾರಣ ಈ ನನ್ನ ಅಮ್ಮ ಆಗಿದ್ದಾಳೆ. ನಾನೊಬ್ಬ ಕ್ರಿಮಿನಲ್ ಆಗಲಿಕ್ಕೆ, ನಾನು ಗಲ್ಲಿಗೇರಿಸಲ್ಪಡುವ ಅಪರಾಧಿಯಾಗಲಿಕ್ಕೆ ಕಾರಣ ನನ್ನ ಈ ಅಮ್ಮ. ಸಣ್ಣ ಪ್ರಾಯದಲ್ಲಿ ಸಣ್ಣ ಸಣ್ಣ ವಸ್ತುಗಳನ್ನು ಕದ್ದು ಮನೆಗೆ ತಂದಾಗ ನನ್ನ ಅಮ್ಮ ಅದು ತಪ್ಪು ಅಂತ ಹೇಳಿರ್ಲಿಲ್ಲ. ಸಣ್ಣ ಪ್ರಾಯದಲ್ಲಿ ಪುಂಡಾಟಿಕೆ ನಡೆಸುವಾಗ ಮಗನೇ ಅದು ಮಾಡಬಾರ್ದು ಅಂತ ನನ್ನ ಅಮ್ಮ ಬುದ್ಧಿವಾದ ಹೇಳಿರ್ಲಿಲ್ಲ. ಹಾಗೆ ನಾನು ಕಳ್ಳನಾದೆ, ರೌಡಿಯಾದೆ, ನಾನು ಕ್ರಿಮಿನಲ್ ಆದೆ, ನಾನು ಕೊಲೆಗಾರನಾದೆ. ಇವತ್ತು ಗಲ್ಲು ಶಿಕ್ಷೆಗೆ ಅರ್ಹನಾಗಲಿಕ್ಕೆ ಕಾರಣ ನನ್ನ ಈ ಅಮ್ಮ ಅಂತ ಹೇಳಿದ. ಸಹೋದರ ಸಹೋದರಿಯರೇ, ನಾಳೆ ಗಲ್ಲಿಗೇರುವ ಮಗ ತನ್ನ ಅಮ್ಮನ ಮುಖವನ್ನು ನೋಡಿ. ನಾವೆಲ್ಲ ಬಹಳ ಜಾಗರೂಕತೆ ಪಾಲಿಸ್ಬೇಕು. ಮಕ್ಕಳ ತಪ್ಪುಗಳನ್ನೆಲ್ಲ ಕಣ್ಣು ಮುಚ್ಚಿ ನೋಡುವುದಲ್ಲ, ಆನಂದಿಸುವುದಲ್ಲ. ಮಕ್ಕಳಿಗೆ ಒಳ್ಳೆಯ ತರಬೇತಿ, ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಬುದ್ಧಿವಾದ ಇದೆಲ್ಲವೂ ಮಕ್ಕಳಿಗೆ ಸಿಗುತ್ತಲೇ ಇರಬೇಕು. ಹಾಗೆ ನಾಳೆ ಸ್ವರ್ಗದಲ್ಲಿ ಒಂದು ಅಡ್ರೆಸ್ ಇರುವ ಕುಟುಂಬ, ಜನ್ನಾತು ಅದ್ನಿ ಯದ್ಖುಲೂನಹ ವಮನ್ ಸಲಹ ಮಿನ್ ಆಬಾಯಿಹಿಂ ವ ಅಜ್ವಾಜಿಹಿಂ ವ ದುರ್ರಿಯಾತಿಹಿಂ ವಲ್ ಮಲಾಯಿಕತು ಯದ್ಖುಲೂನ ಅಲೈಹಿಂ ಮಿನ್ ಕುಲ್ಲಿ ಬಾಬ್. ಸ್ವರ್ಗದ ಬಗ್ಗೆ ಅಲ್ಲಾಹ್ ಹೇಳಿದ ಅದು ಸ್ವರ್ಗ, ಎಂತಹ ಸ್ವರ್ಗ ಅದು. ವಮನ್ ಸಲಹ ಮಿನ್ ಆಬಾಯಿಹಿಂ ವ ಅಜ್ವಾಜಿಹಿಂ ವ ದುರ್ರಿಯಾತಿಹಿಂ, ನಿಮ್ಮ ತಂದೆ ಮತ್ತು ತಾಯಿ, ನಿಮ್ಮ ಪತ್ನಿ ಮಕ್ಕಳು, ಅವರಲ್ಲಿರುವ ಎಲ್ಲಾ ಸಜ್ಜನರು ಆ ಸ್ವರ್ಗಕ್ಕೆ ಪ್ರವೇಶಿಸ್ತಾರೆ. ವಲ್ ಮಲಾಯಿಕತು ಯದ್ಖುಲೂನ ಅಲೈಹಿಂ ಮಿನ್ ಕುಲ್ಲಿ ಬಾಬ್, ಮಲಾಯಿಕತ್ತುಗಳು ಸ್ವರ್ಗದ ಎಲ್ಲಾ ಕಡೆಯಿಂದ ನಿಮ್ಮನ್ನು ಸ್ವಾಗತಿಸ್ತಾರೆ. ಸಲಾಮುನ್ ಅಲೈಕುಂ ಬಿಮಾ ಸಬರ್ತುಂ ಫನಿಅಮ ಉಕ್ಬದ್ದಾರ್. ಮಲಾಯಿಕತ್ತುಗಳು ನಿಮ್ಮನ್ನು ಸ್ವಾಗತಿಸುವುದು. ಕುಟುಂಬದೊಂದಿಗೆ ನೀವು ಸ್ವರ್ಗಕ್ಕೆ ಪ್ರವೇಶಿಸ್ತೀರಾ. ಕುಟುಂಬದೊಂದಿಗೆ ನೀವು ಸ್ವರ್ಗಕ್ಕೆ ಪ್ರವೇಶಿಸುವಾಗ ಅಲ್ಲಾಹನ ಮಲಾಯಿಕತ್ತುಗಳು ನಿಮ್ಮನ್ನು ಸ್ವರ್ಗದ ಬಾಗಿಲುಗಳಲ್ಲಿ ಸ್ವಾಗತಿಸ್ತಾರೆ. ಸಲಾಮುನ್ ಅಲೈಕುಂ, ನಿಮ್ಮ ಮೇಲೆ ಅಲ್ಲಾಹನ ಸಂರಕ್ಷಣೆ ಇರಲಿ. ಬಿಮಾ ಸಬರ್ತುಂ, ಅಲ್ಲಾಹ್ ಹೇಳು ಬಿಮಾ ಸಬರ್ತುಂ, ನೀವು ಬಹಳ ಸಬ್ರು ಮಾಡಿದ್ದೀರಿ ಅಂತ. ಒಂದು ಕುಟುಂಬ ಬಹಳ ಭದ್ರವಾದ ಕುಟುಂಬ ಆಗಬೇಕಾದರೆ, ಒಂದು ಕುಟುಂಬ ಸಂತೃಪ್ತಿಯ ಕುಟುಂಬ ಆಗಬೇಕಾದರೆ ಅಲ್ಲಿ ಬಹಳ ಸಬುರಗತ್ಯ ಇದೆ. ಅಲ್ಲಾಹ್ ಹೇಳುವುದು ಬಿಮಾ ಸಬರ್ತುಂ, ನೀವಿವತ್ತು ಕುಟುಂಬ ಸಮೇತ ಸ್ವರ್ಗಕ್ಕೆ ಪ್ರವೇಶಿಸಲಿಕ್ಕೆ ನೀವು ಧಾರಾಳ ಸಬರು ಮಾಡಿದ್ದೀರಾ, ಧಾರಾಳ ಸಬರು ಮಾಡಿದ್ದೀರಾ. ಆ ಸಬರ್ನ ಪರಿಣಾಮ ಫನಿಅಮ ಉಕ್ಬದ್ದಾರ್, ಎಷ್ಟು ಒಳ್ಳೆಯ ಎಂತಹ ಉತ್ತಮ ಭವನವನ್ನು ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮಗೆ ಕೊಡುತ್ತಾ ಇದ್ದಾನೆ. ಆದ್ದರಿಂದ ಸಹೋದರ ಸಹೋದರಿಯರ ಬದುಕಿನ ಎಲ್ಲಾ ಸಂದರ್ಭಗಳಲ್ಲೂ ನನ್ನ ಕುಟುಂಬ ನಾಳೆ ಸ್ವರ್ಗದಲ್ಲಿ ಅಡ್ರೆಸ್ ಇರುವ ಕುಟುಂಬ ಆಗಬೇಕು. ವಲ್ಲದೀನ ಯಂಕುಲೂನ ಅಹ್ದಲ್ಲಾಹಿ ಮಿನ್ ಬಅದಿ ಮೀಸಾಕಿಹಿ ವಯಕ್ತಊನ ಮಾ ಅಮರಲ್ಲಾಹು ಬಿಹಿ ಅನ್ ಯೂಸಲ್ ವಯುಫ್ಸಿದೂನ ಫಿಲ್ ಅರ್ಲಿ. ಕುಟುಂಬ ಸಂಬಂಧವನ್ನು ನೀವು ಹಾಳು ಮಾಡಿಬಿಟ್ಟರೆ, ಕುಟುಂಬ ಸಂಬಂಧ ಶಿಥಿಲವಾದರೆ, ಉಲಾಯಿಕ ಲಹುಮುಲ್ ಲಅನತು, ಅಲ್ಲಾಹನ ಕುರ್ಆನ್ ಹೇಳುವುದು ಅವರ ಮೇಲೆ ಅಲ್ಲಾಹನ ಶಾಪ ಇದೆ ಎಂದಲ್ಲಾಹು ಹೇಳಿದ. ನಿಮ್ಮ ಕುಟುಂಬ ಸಂಬಂಧ ಹಾಳಾದರೆ ಯಾವ ಕುಟುಂಬವನ್ನು ಜೋಡಿಸಬೇಕು ಅಂತ ನಿಮಗೆ ಆದೇಶಿಸಲಾಗಿದೆಯೋ ಆ ಕುಟುಂಬವನ್ನು ನೀವು ಒಡೆಯುವುದಾದರೆ, ಆ ಕುಟುಂಬ ಸಂಬಂಧವನ್ನು ಮುರಿಯುವುದಾದರೆ, ಉಲಾಯಿಕ ಲಹುಮುಲ್ ಲಅನತು, ಅವರ ಮೇಲೆ ಅಲ್ಲಾಹನ ಶಾಪ ಇದೆ, ಅವರ ಮೇಲೆ ಅಲ್ಲಾಹನ ಶಾಪ ಇದೆ. ವಲಹುಂ ಸೂಉದ್ದಾರ್, ಪರಲೋಕದಲ್ಲಿ ಅವರ ವಾಸಸ್ಥಾನ ಅತ್ಯಂತ ಕೆಟ್ಟ ಜಹನ್ನಮಾಗಿದೆ, ನರಕವಾಗಿದೆ ಎಂದಲ್ಲಾಹು ಸುಬ್ಹಾನಹು ವ ತಆಲಾ ಕುರ್ಆನ್ನಲ್ಲಿ ನಮ್ಮನ್ನು ಎಚ್ಚರಿಸ್ತಾನೆ. ಆದ್ದರಿಂದ ಸಹೋದರ ಸಹೋದರಿಯರೇ, ವತ್ತಕುಲ್ಲಾಹಲ್ಲದೀ ತಸಾಅಲೂನ ಬಿಹಿ ವಲ್ ಅರ್ಹಾಮ್, ಅಲ್ಲಾಹನನ್ನು ಭಯಪಡಬೇಕು ಎಂದಲ್ಲಾಹು ಕಲಿಸಿಕೊಟ್ಟ. ಅಲ್ಲಾಹನನ್ನು ನೀವು ಭಯಪಡಬೇಕು. ಅಲ್ಲಾಹನನ್ನು ಭಯಪಡಬೇಕೆಂಬ ಅದೇ ಸೀರಿಯಸ್ನೆಸ್ಸಿನಲ್ಲಿ, ಅದೇ ಗಾಂಭೀರ್ಯದೊಂದಿಗೆ ಅಲ್ಲಾಹು ಹೇಳುವುದು ವತ್ತಕುಲ್ಲಾಹಲ್ಲದೀ ತಸಾಅಲೂನ ಬಿಹಿ ವಲ್ ಅರ್ಹಾಮ್, ಕುಟುಂಬ ಸಂಬಂಧವನ್ನು ಹಾಳು ಮಾಡಬೇಡಿ ಅಂತ. ಅಲ್ಲಾಹನಿಗೆ ನೀವು ತಕ್ವ ಇರುವವರಾಗಬೇಕು, ಅಲ್ಲಾಹನ ಬಗ್ಗೆ ನಿಮಗೆ ಗೊತ್ತಿರಬೇಕು, ಅಲ್ಲಾಹನ ಭಯ ಇರಬೇಕು. ಅದೇ ಗಾಂಭೀರ್ಯದೊಂದಿಗೆ ಅಲ್ಲಾಹು ಹೇಳಿದ, ನಿಮ್ಮ ಕುಟುಂಬ ಸಂಬಂಧವನ್ನು ಹಾಳು ಮಾಡಬೇಡಿ, ಕುಟುಂಬ ಸಂಬಂಧ ಸಂಬಂಧದ ಪಾವಿತ್ರತೆಯನ್ನು ನೀವು ಕಾಪಾಡಿಕೊಳ್ಬೇಕು. ಆದ್ದರಿಂದ ಸಹೋದರ ಸಹೋದರಿಯರೇ, ಕುಟುಂಬ ಎಂಬುದು ಬಹಳ ದೊಡ್ಡ ವಿಷಯ, ವರ್ಷಗಟ್ಟಲೆ ಚರ್ಚಿಸಬೇಕಾದ.